ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಖ್ಯಾತಿ ಪಡೆದವರನ್ನ ನೋಡಿದ್ದೀವಿ, ಕೇಳಿದ್ದೀವಿ. ಅಷ್ಟೇ ಅಲ್ಲ, ಧಾರಾವಾಹಿಗಳ ಮೂಲಕ ದೊಡ್ಡ ಹೆಸರು ಮಾಡಿದ ನಟ ನಟಿಯರು ಸಹ ನಮ್ಮ ಕಣ್ಮುಂದೆ ಇದ್ದಾರೆ. ಆದ್ರೆ ನಿರೂಪಣೆ ಮೂಲಕವೂ ದೊಡ್ಡ ಹೆಸರು ಸಂಪಾದಿಸಬಹುದು, ಎಲ್ಲರ ಮನಸ್ಸು ಗೆಲ್ಲಬಹುದು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದು ಮಾತ್ರ ನಿರೂಪಕಿ aparna. ಯಾಕಂದ್ರೆ aparna ಅವರಿಗೆ ಅಂತಹದ್ದೊಂದು ಶಕ್ತಿ ಇತ್ತು. ಇದೇ ಕಾರಣಕ್ಕೆ ಕೋಟಿ ಕೋಟಿ ಅಭಿಮಾನಿಗಳು aparna ಅವರ ಶುದ್ಧ ಸ್ಪಷ್ಟ ಕನ್ನಡಕ್ಕೆ ಮಾರು ಹೋಗಿದ್ದು. ನಿರೂಪಣೆಯನ್ನೇ ಉಸಿರಾಗಿಸಿಕೊಂಡಿದ್ದ ನಟಿ aparna ಬದುಕಲ್ಲಿ ಸಾಕಷ್ಟು ಸಿಹಿ ಕಹಿ ಘಟನೆ ನಡೆದಿದೆ. ಆದ್ರೆ ಯಾವತ್ತೂ ಕೂಡ ಒಂದೇ ಒಂದು ಕ್ಷಣದಲ್ಲೂ ಯಾರ ಮುಂದೆಯೂ ಹೇಳ್ಕೊಂಡವರಲ್ಲ. ತಮ್ಮಲ್ಲಿ ಎಷ್ಟೇ ಕಷ್ಟ ಇರಲಿ, ಅದೆಂತಹದ್ದೇ ನೋವಿರಲಿ, ಎಲ್ಲವನ್ನ ನುಂಗ್ಕೊಂಡು ನಗು ನಗುತ್ತಲೇ ಇದ್ದವರು ನಿರೂಪಕಿ aparna. ಆತ್ಮೀಯರೇ, aparna ಕೊನೆ ಉಸಿರು ಎಳೆಯುವವರೆಗೂ ಮುಖದಲ್ಲಿದ್ದ ನಗು ಬಾಡಿರ್ಲಿಲ್ಲ. ಬದುಕಬೇಕು ಅನ್ನೋ ಹೋರಾಟ ನಿಂತಿರ್ಲಿಲ್ಲ. aparna ಅವರ ಜೀವನೋತ್ಸಾಹಕ್ಕೆ ಕಾರಣ ಆಗಿದ್ದು ಅಂದ್ರೆ ಅವರ ಪತಿ ಅಂದ್ರೆ ತಪ್ಪಾಗಲ್ಲ. ಪತ್ನಿಯ ಯಶಸ್ಸಾಗಲಿ, ನೋವಿನ ಕ್ಷಣ ಆಗಲಿ, ಎಲ್ಲ ದಿನಗಳಲ್ಲೂ ಜೊತೆಗೆ ನಿಂತವರು aparna ಅವರ ಪತಿ ನಾಗರಾಜ್ ವಸ್ತಾರೆ. ಪತ್ನಿಯ ಯಶಸ್ಸಾಗಲಿ, ನೋವಿನ ಕ್ಷಣಗಳಾಗಲಿ, ಎಲ್ಲ ದಿನಗಳಲ್ಲೂ ಜೊತೆಗೆ ನಿಂತವರು aparna ಅವರ ಪತಿ ನಾಗರಾಜ್ ವಸ್ತಾರೆ. ಆತ್ಮೀಯರೇ, ನಟಿ aparna ಬಗ್ಗೆ ಬಹುತೇಕರಿಗೆ ಗೊತ್ತಿದೆ. ಆದ್ರೆ ಅವರ ಪತಿಯ ಬಗ್ಗೆ ಅಷ್ಟೊಂದು ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. aparna ಅವರ ಬದುಕಿನ ನೆರಳಂತೆ ನಿಂತಿದ್ದ ಅವರ ಪತಿ ನಾಗರಾಜ್ ವಸ್ತಾರೆಯವರ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅವರ ಹಿನ್ನೆಲೆ ಏನು, ಸದ್ಯ ಏನ್ ಮಾಡ್ಕೊಂಡಿದ್ದಾರೆ, aparna ಮತ್ತು ವಸ್ತಾರೆ ಬಂಧ ಹೇಗಿತ್ತು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡಿಗರ ಮೆಚ್ಚಿನ ನಿರೂಪಕಿಯಾಗಿ ನಟಿಯಾಗಿದ್ದ aparna ಅವರ ವೈಯಕ್ತಿಕ ಜೀವನದ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಅನೇಕರಲ್ಲಿತ್ತು. ಆದ್ರೆ ಅವರ ವೈಯಕ್ತಿಕ ವಿಷಯಗಳ ಬಗ್ಗೆ ಹೆಚ್ಚಾಗಿ ಅವರು ಎಲ್ಲೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ನಿರೂಪಣೆ, ನಟನೆ, ಮನೋರಂಜನಾ ಕ್ಷೇತ್ರಕ್ಕೆ ತಮ್ಮ ಸಂಪೂರ್ಣ ಜೀವನವನ್ನ ಮುಡಿಪಾಗಿಟ್ಟ aparna ಅವರ ವೈಯಕ್ತಿಕ ಜೀವನದ ಬಗ್ಗೆ ಎಲ್ಲೂ ಮಾತನಾಡ್ತಿರ್ಲಿಲ್ಲ. ಹೀಗಾಗಿಯೇ aparna ಬಗ್ಗೆಯಾಗಲಿ ಅವರ ಗಂಡನ ಬಗ್ಗೆಯಾಗಲಿ ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. aparna ಅವರ ಪೂರ್ಣ ಹೆಸರು aparna ವಸ್ತಾರೆ. ಅಚ್ಚ ಕನ್ನಡದ ನಿರೂಪಕಿಯಾಗಿ ಗುರುತಿಸಿಕೊಂಡಿದ್ದ aparna ಹುಟ್ಟಿದ್ದು ಚಿಕ್ಕಮಗಳೂರಿನ ಪಂಚನಹಳ್ಳಿಯಲ್ಲಿ. 1889ರಲ್ಲಿ ನಿರೂಪಕಿಯಾಗಿ ಕಿರುತೆರೆಗೆ ಕಾಲಿಟ್ಟ aparna ಬಳಿಕ 1984ರಲ್ಲಿ ತೆರೆ ಕಂಡ ಮಸಣದ ಹೂವು ಸಿನಿಮಾದ ಮೂಲಕ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾರೆ.
ನಿರೂಪಣೆ, ಸಿನಿಮಾ ಮತ್ತು ಧಾರಾವಾಹಿಯಲ್ಲೂ ಅದ್ಭುತ ನಟನೆ ಮಾಡೋ ಮೂಲಕ ತಮ್ಮದೇ ಆದ ಹೆಜ್ಜೆ ಗುರುತು ಮೂಡಿಸಿದ್ರು. aparna ಅವರದ್ದು ತುಂಬಾನೇ ಚಿಕ್ಕ ಕುಟುಂಬ. ಗಂಡ ಮತ್ತು ಹೆಂಡತಿ ಇಬ್ಬರೇ ಇದ್ದ ಸಂಸಾರ ಅವರದ್ದು. ಆತ್ಮೀಯರೇ, ನಟಿ aparnaಗೆ ಪತಿ ನಾಗರಾಜ್ ವಸ್ತಾರೆ ಅವರೇ ಪ್ರಪಂಚ ಆಗಿದ್ರು. ಕನ್ನಡದ ಮೇಲಿನ ಪ್ರೀತಿ ಒಂದು ತೂಕವಾದ್ರೆ ಅವರ ಪತಿ ಇನ್ನೊಂದು ತೂಕವಾಗಿದ್ರು. ಆತ್ಮೀಯರೇ, aparna ಪತಿ ನಾಗರಾಜ್ ವಸ್ತಾರೆ ಪ್ರತಿಭಾವಂತ ವ್ಯಕ್ತಿ. ಅದರಲ್ಲೂ ಬಹುಮುಖ ಪ್ರತಿಭೆ ಅಂದ್ರೂ ತಪ್ಪಾಗಲ್ಲ. ವೃತ್ತಿಯಲ್ಲಿ ಆರ್ಕಿಟೆಕ್ಟರ್ ಆಗಿದ್ದ ವಸ್ತಾರೆಯವರು ಗುರುತಿಸಿಕೊಂಡಿದ್ದು ಮಾತ್ರ ಸಾಹಿತಿಯಾಗಿ. ಕಥೆ, ಕಾದಂಬರಿ, ಕವಿತೆ, ಪ್ರಬಂಧ ಹೀಗೆ ಕನ್ನಡ ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಹಳೆ ಮನೆ ಕಥೆ, ಬಯಲು ಆಲಯ, ಕಮಾನು ಕಟ್ಟುಕತೆ ಹೆಸರಿನಲ್ಲಿ ದಿನಪತ್ರಿಕೆಗಳಲ್ಲಿ ಹಲವಾರು ಅಂಕಣಗಳನ್ನ ಬರೆದು ಮನೆ ಮಾತಾದವರು ಇವರು. ಅಷ್ಟೇ ಅಲ್ಲ, 90 ಡಿಗ್ರಿ, ಅರ್ಬನ್ ಪ್ಯಾಂಥರ್ಸ್, ನೀರಯವ ಸೇರಿದಂತೆ ಹಲವು ಕೃತಿಗಳನ್ನು ವಸ್ತಾರೆಯವರೇ ಹೊರತಂದಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿನ ಇವರ ಸಾಧನೆಗೆ ಕನ್ನಡ ಸಾಹಿತ್ಯ ಅಕಾಡೆಮಿಯ ಪುಸ್ತಕ ಬಹುಮಾನ ಸೇರಿದಂತೆ ಹಲವಾರು ಪ್ರಶಸ್ತಿ ಲಭಿಸಿದೆ. aparnaಗೆ ಮೊದಲೇ ಕನ್ನಡ ಅಂದ್ರೆ ಪಂಚಪ್ರಾಣ. ಗಂಡನೂ ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ಅಭಿರುಚಿ ಹೊಂದಿದ್ರು. ಹೀಗಾಗಿನೇ ಇವರಿಬ್ಬರ ಈಡು ಜೋಡು ಈ ಮಟ್ಟಕ್ಕೆ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದು. ಆತ್ಮೀಯರೇ, ವಸ್ತಾರೆ ಹಾಗೂ aparna ದಂಪತಿಗೆ ಮಕ್ಕಳಿರಲಿಲ್ಲ. ಮೈ ಖಾಸಗಿ ವಿಚಾರದ ಬಗ್ಗೆ aparna ಎಲ್ಲೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ಆದ್ರೆ ಮಕ್ಕಳಿಲ್ಲ ಅನ್ನೋ ಕೊರಗು aparna ಅವರನ್ನ ತುಂಬಾನೇ ಕಾಡ್ತಾ ಇತ್ತಂತೆ. ಆಗೆಲ್ಲ ಪತ್ನಿಗೆ ಮಗುವಿನಂತೆ ಸಂತೈಸ್ತಿದ್ದಿದ್ದು ಇದೇ ವಸ್ತಾರೆಯವರು. ಮಕ್ಕಳಾಗ್ಲಿಲ್ಲ ಅಂದ್ರೆ ಕೊರಗೋದೇಕೆ, ನನಗ್ ನೀನೇ ಮಗು, ನಿನಗ್ ನಾನೇ ಮಗು ಅಂತ ಪತ್ನಿಯ ನೋವನ್ನ ಮರೆಸ್ತಿದ್ರಂತೆ. ಇಂಥ ಗಂಡ ಅದೆಷ್ಟು ಹೆಣ್ಮಕ್ಳಿಗೆ ಸಿಗ್ತಾರ ಹೇಳಿ. ಆತ್ಮೀಯರೇ, ಮಕ್ಕಳಾಗ್ಲಿಲ್ಲ ಅಂತ ಹೆಂಡತಿಯನ್ನ ಆಚೆ ಹಾಕೋರಿದ್ದಾರೆ, ನಿನಗ್ ಮೊದಲೇ ಒಂದ್ ಮದುವೆ ಆಗಿತ್ತು ಅಂತ ಕಿರುಕುಳ ಕೊಡೋರಿದ್ದಾರೆ. ಆದ್ರೆ aparna ಗಂಡ ಇಂಥವರ ಮಧ್ಯೆ ಮಾದರಿ ವ್ಯಕ್ತಿಯಾಗಿ ನಿಂತಿದ್ದಾರೆ. ಅದರಲ್ಲೂ ಕಳೆದ ಈ 2 ವರ್ಷಗಳು ತಮ್ಮ ಪತ್ನಿಯನ್ನ ನೋಡ್ಕೊಂಡಿದ್ದಿದೆಯಲ್ಲ, ಅದನ್ನ ಪದಗಳಲ್ಲಿ ವರ್ಣಿಸೋದಿಕ್ಕೆ ಆಗಲ್ಲ ಬಿಡಿ. ತಾಯಿ ಮಗುವನ್ನ ನೋಡ್ಕೊಂಡಂತೆ ಪತ್ನಿಯನ್ನ ನೋಡ್ಕೊಂಡಿದ್ದಾರೆ. ಆತ್ಮೀಯರೇ, ಇದೇ ಸಮಯ 2 ವರ್ಷದ ಹಿಂದಿನ ಕತೆ. aparnaಗೆ ಶ್ವಾಸಕೋಶದ ಕ್ಯಾನ್ಸರ್ ಇದೆ ಅನ್ನೋದು ಇದೇ ತಿಂಗಳಲ್ಲಿ ಗೊತ್ತಾಗಿತ್ತು. ಅವತ್ತು aparnaಗಿಂತ ಬಿಕ್ಕಿ ಬಿಕ್ಕಿ ಅತ್ತಿದ್ದು ಅವರ ಪತಿ. aparna ತುಂಬಾನೇ ಗಟ್ಟಿಗಿತ್ತಿ, ನಾಗರಾಜು ವಸ್ತಾರೆ ಕೂಡ ತುಂಬಾನೇ ಸ್ಟ್ರಾಂಗ್ ಮನುಷ್ಯ. ಆದ್ರೆ ಪತ್ನಿಗೆ ಬಂದಿದ್ದ ಕಾಯಿಲೆ ಕೇಳಿ ಕಣ್ಣೀರಾಗಿ ಹೋಗಿದ್ರು. ಆದ್ರೆ ಅಂದೇ ಒಂದು ನಿರ್ಧಾರ ಮಾಡಿದ್ರು, ಇರುವಷ್ಟು ದಿನ ಪ್ರತಿ ಕ್ಷಣವನ್ನ ಖುಷಿ ಖುಷಿಯಾಗಿ ಕಳಿಬೇಕು ಅಂತ. aparnaಗೆ ಸಣ್ಣದೊಂದು ನೋವಾಗದಂತೆ ನೋಡ್ಕೊಂಡವರು ಇದೇ ವಸ್ತಾರೆಯವರು. ಕ್ಯಾನ್ಸರ್ ವಿರುದ್ಧ ನೀನೊಬ್ಬಳೇ ಹೋರಾಟ ಮಾಡಬೇಕಿಲ್ಲ, ನಿನ್ ಜೊತೆ ನಾನು ಹೋರಾಟ ಮಾಡ್ತೀನಿ, ನಿನ್ ಜೊತೆ ನಾನು ಹೋರಾಟ ಮಾಡ್ತೀನಿ ಅಂತ ನಿಂತಿದ್ರು. aparna ಬದುಕೋದು ಕೇವಲ 6 ತಿಂಗಳು ಮಾತ್ರ ಅಂತ ವೈದ್ಯರು ಹೇಳಿದ್ರು. ಆದ್ರೆ aparna ಬದುಕಿದ್ದು 2 ವರ್ಷ. aparna 2 ವರ್ಷ ಬದುಕಿದ್ರು ಅಂದ್ರೆ ಅದಕ್ಕೆ ವಸ್ತಾರೆ ಕೂಡ ಕಾರಣ ಆಗಿದ್ರು.
ಹೆಂಡತಿಯನ್ನ ಬಿಟ್ಕೊಡೋದಕ್ಕೆ ರೆಡಿ ಇರದೆ ವಸ್ತಾರೆ ಪ್ರೀತಿಗೆ ಯಮರಾಯನೇ ಕಣ್ಣೀರಾಗಿದ್ನೋ ಏನೋ. ಇನ್ನು ಸ್ವಲ್ಪ ದಿನ ಈ ಜೋಡಿ ಖುಷಿ ಖುಷಿಯಾಗಿರಲಿ ಅಂತ ಟೈಮ್ ಕೊಟ್ಟಿದ್ನೋ ಏನೋ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.